ಮೇಷರಾಶಿಯ ರಾಜಕಾರಣಿಗಳಿಗೆ ಬಹಳ ಉತ್ತಮವಾದಂತಹ ದಿವಸ. ನಿಮ್ಮ ಕ್ಷೇತ್ರದಲ್ಲಿ ಏನನ್ನಾದರೂ ವಿಶೇಷವಾಗಿ ಸಾಧಿಸಬೇಕು ಅಂತ ಹೇಳಿ ಅಂದುಕೊಂಡಿದ್ರೆ ಅದಕ್ಕೆ ಹೆಚ್ಚಿನ ಅವಕಾಶಗಳಾಗ್ತಕ್ಕಂಥದ್ದು. ರಾಜಕೀಯ ರಾಜಕಾರಣಿಗಳ ಸಂಪರ್ಕ ಇರತಕ್ಕಂಥವ್ರಿಗೂ ಕೂಡ ಒಂದಷ್ಟು ಒಳ್ಳೆಯ ಕೆಲಸಗಳಾಗ್ತಕ್ಕಂತಹ ಅವಕಾಶಗಳು ಹೆಚ್ಚಾಗಿರುವಂತಹ ದಿವಸ. ಆದರೆ ಅತಿಯಾದಂತಹ ಆತ್ಮವಿಶ್ವಾಸ ನಿಮಗೆ ತೊಂದರೆಯನ್ನು ಮಾಡುತ್ತೆ. ಹಾಗಾಗಿ ಯಾವ ಕಾರಣಕ್ಕೂ ಕೂಡ ಆ ಓವರ್ ಕಾನ್ಫಿಡೆನ್ಸ್ನ ಇಟ್ಟುಕೊಂಡು ಕೆಲಸ ಮಾಡ್ತಕ್ಕಂಥದ್ದು ಬೇಡ. ಯಾಕೆ ಅಂತಂದರೆ ಯಾವಾಗ ನಾನು ಈ ಕೆಲಸವನ್ನು ಮಾಡೇ ಬಿಡ್ತೀನಿ ಅಂತಕ್ಕಂತಹ ಒಂದು ಅತಿ ಉತ್ಸಾಹ ಮನಸ್ಸಿನಲ್ಲಿ ಬರುತ್ತೆ, ಆಗ ಏನಾದರೂ ತೊಂದರೆ ಆದರೆ ಅದನ್ನು ತಡ್ಕೊಳ್ಳುವಂಥದ್ದು, ಸಹಿಸುವಂಥದ್ದು, ಸೋಲನ್ನು ಒಪ್ಪಿಕೊಳ್ತಕ್ಕಂಥದ್ದು ಕಷ್ಟವಾಗತ್ತೆ. ಅದನ್ನು ಆಲೋಚನೆ ಮಾಡಿ ನಿಮ್ಮ ಸ್ವಭಾವ, ನಡತೆ ಇತ್ಯಾದಿಗಳಿಗೆ ಬಂಧುಗಳಾಗಲಿ ಸ್ನೇಹಿತರಾಗಲಿ ಕೋಪಗೊಳ್ಳುತ್ತಾರೆ. ಯಾಕೆ ಹೀಗಾಡ್ತಾರೆ ಇವರು ಅನ್ನುವಂತಹ ಮಾತು ಅವರಿಂದ ಬರುವಂಥದ್ದು. ಹಾಗಾಗಿ ನಿಮ್ಮ ನಡೆ ನುಡಿ ಎಲ್ಲವೂ ಕೂಡ ಬಹಳ ತಾಳ್ಮೆಯಿಂದ ಬಹಳ ಮೃದುವಾಗಿ ಇರಲಿ ಅಂತಕ್ಕಂಥದ್ದು. ನಿಮ್ಮ ಸ್ವಭಾವವನ್ನು ಸ್ವಲ್ಪ ಮಟ್ಟಿಗಾದರೂ ಬದಲಾಯಿಸಿಕೊಂಡ್ರೆ ಬಹಳ ಒಳ್ಳೆಯದು. ಯಾಕೆ ಅಂತಂದರೆ ನಾನು ಇರುವುದೇ ಹೀಗೆ ಅಂತಂದರೆ ಕಷ್ಟವಾಗುತ್ತೆ. ಹಾಗಂತ ಶಿಸ್ತನ್ನು ಬಿಟ್ಟು ರಾಜಿ ಮಾಡ್ಕೊಳ್ಳಿ ಅನ್ನುವಂತಹ ಅರ್ಥ ಅಲ್ಲ. ಸಂದರ್ಭಕ್ಕನುಗುಣವಾಗಿ, ವ್ಯಕ್ತಿಗಳಿಗನುಗುಣವಾಗಿ ಸರಿ ಹೊಂದುವಂತೆ ಹೊಂದಾಣಿಕೆಯನ್ನು ಮಾಡ್ಕೊಳ್ತಕ್ಕಂಥದ್ದು, ನಡ್ಕೊಳ್ಳುವಂಥದ್ದು ಬಹಳ ಮುಖ್ಯವಾಗುತ್ತೆ ಅಂತ ಅರ್ಥ. ವಿನಾಕಾರಣ ಬೇರೆ ಬೇರೆಯವರ ಜೊತೆಯಲ್ಲಿ ವಾದ ವಿವಾದಗಳನ್ನು ಮಾಡಿಕೊಳ್ಬೇಡಿ. ಜೊತೆಗೆ ರಾಜಕಾರಣಿಗಳ ಜೊತೆಯಲ್ಲಿ ನಿಷ್ಠುರವನ್ನು ಮಾಡಿಕೊಳ್ಳುವಂಥದ್ದು ಖಂಡಿತವಾಗಿ ಬೇಡ ಅಂತ ಅರ್ಥ. ಕಾಲಭೈರವನನ್ನ ವಿಶೇಷವಾಗಿ ಪ್ರಾರ್ಥನೆ ಮಾಡಿ, ಆರಾಧನೆ ಮಾಡಿ. ಶುಭವಾಗ. ವೃಷಭ ರಾಶಿ, ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಸ್ವಲ್ಪ ಮಟ್ಟಿಗೆ ಸುಧಾರಣೆಯನ್ನು ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ಯಾಕೆ ಅಂತಂದರೆ ಅದರಿಂದ ನಿಮಗೂ ಅನುಕೂಲ, ಜೊತೆಗೆ ನೀವೆಲ್ಲಿ ಕೆಲಸವನ್ನು ಮಾಡ್ತೀರೋ ಆ ಸಂಸ್ಥೆಗೂ ಕೂಡ ಒಂದು ಅನುಕೂಲವಾಗ್ತಕ್ಕಂಥದ್ದಿದೆ. ಯಾವಾಗ ಆ ಸುಧಾರಣೆ ಆಗೋದಿಲ್ಲ, ಅದು ಅದೇ ಒಂದೇ ರೀತಿಯಲ್ಲಿ ಇರುತ್ತೆ ಅಂತಾದಾಗ ನಿಮ್ಮ ಬೆಳವಣಿಗೆಯೂ ಕೂಡ ಕುಂಠಿತವಾಗುವಂತಹ ಸಾಧ್ಯತೆ ಹೆಚ್ಚಾಗಿರುವಂತಹದ್ದು. ತಪ್ಪು ಅರ್ಥ ಅದಾದ ನಂತರದಲ್ಲಿ ಪಶ್ಚಾತ್ತಾಪ ಪಡ್ತೀರಿ. ಮೊದಲೇ ಒಂದಷ್ಟು ಯೋಚನೆಯನ್ನು ಮಾಡಿದರೆ ನಿಮ್ಮ ಕೆಲಸದಲ್ಲಿ ಅಥವಾ ನಿಮ್ಮ ವೃತ್ತಿಯಲ್ಲಿ ತಪ್ಪುಗಳು ಆಗದೇ ಇರೋ ಹಾಗೆ ಗಮನಿಸ್ಕೊಳ್ಳಬಹುದಾಗಿರುತ್ತೆ. ಪ್ರಾಣಿಯಿಂದ ಗಾಯಗೊಳ್ಳತಕ್ಕಂತಹ ಸಾಧ್ಯತೆ ಹೆಚ್ಚಾಗಿದೆ. ಅದರಲ್ಲೂ ಸಾಕು ಪ್ರಾಣಿಗಳ ಬಗ್ಗೆ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸಬೇಕಾದಂತಹ ಅಗತ್ಯತೆ ಕಾಣುತ್ತೆ. ವಿದ್ಯಾರ್ಥಿಗಳು ತಮ್ಮ ಅತಿಯಾದಂತಹ ಆತ್ಮವಿಶ್ವಾಸದಿಂದ ತಪ್ಪನ್ನೇ ಸರಿ ಅಂತ ಹೇಳಿ ವಾದ ಮಾಡ್ತಕ್ಕಂತಹದ್ದು. ಯಾವುದೋ ಒಂದು ತಪ್ಪಾಗಿರುತ್ತೆ, ನೀವು ತಿಳ್ಕೊಂಡಷ್ಟರ ಮಟ್ಟಿಗೆ ಅದು ಸರಿ ಅಂತ ಹೇಳಿ ಅನ್ಸೋದಿಲ್ಲ, ಆದರೆ ನಿಮ್ಮ ಮನಸ್ಸಿಗೆ ನಾನು ತಿಳ್ಕೊಂಡಿರುವಂಥದ್ದೇ ಸರಿ ಅನ್ನುವಂತಹ ವಾದ.
ಇದು ನಿಮ್ಮ ಹಿನ್ನಡೆಗೆ ಒಂದಷ್ಟು ಕಾರಣವಾಗ್ತಕ್ಕಂಥದ್ದು. ಗಾಯತ್ರಿ ದೇವಿಯನ್ನ ಪ್ರಾರ್ಥನೆ ಮಾಡಿ. ವಿದ್ಯಾ ವಿಚಾರದಲ್ಲಿ ಅಥವಾ ವಿಚಾರ ಗ್ರಹಿಕೆಯಲ್ಲಿ ಏನಾದರೂ ತಪ್ಪುಗಳಿದ್ರೆ, ವ್ಯತ್ಯಯಗಳಿದ್ರೆ ಅದೆಲ್ಲವೂ ಕೂಡ ಸರಿಯಾಗಿ ಆ ಪ್ರತಿಬಂಧಕ ದೋಷ ನಿವೃತ್ತಿಯಾಗಲಿ, ಶುಭವಾಗ. ಮಿಥುನ ರಾಶಿ, ಹೊರಗಡೆ ಯಾವುದೋ ವ್ಯವಹಾರಕ್ಕೆ ಹೊರಟಾಗ ಸ್ವಲ್ಪ ಬಾಯಿಯನ್ನ ಸಿಹಿ ಮಾಡಿಕೊಂಡು ಹೋಗಿ. ಅಂದರೆ ಇದರರ್ಥ ಏನೋ ಸಿಹಿಯನ್ನ ತಿಂದು ಬಿಡಬೇಕು ಅನ್ನುವಂಥದ್ದು ಒಂದರ್ಥ ಆದರೆ, ಮತ್ತೊಂದರ್ಥ ಒಳ್ಳೆಯ ಮಾತುಗಳನ್ನಾಡಿ, ಬಹಳ ನಗುಮುಖದಿಂದ ಮನೆಯಿಂದ ಹೊರಡಿ, ನಿಮ್ಮ ಕೆಲಸಗಳಿಗೆ ಒಂದಷ್ಟು ಅನುಕೂಲವಾಗ್ತಕ್ಕಂಥದ್ದಿದೆ. ವಾಹನ ಹರಾಜೇನಾದರೂ ಇದ್ದರೆ ಖಂಡಿತವಾಗಿ ಅದಕ್ಕೆ ಭಾಗವಹಿಸಬೇಡಿ, ಅಲ್ಲಿ ನಷ್ಟ ಆಗತ್ತೆ. ಯಾವುದೋ ಒಂದು ಆಸೆಗೆ ಬಿದ್ದು, ಇನ್ಯಾವುದೋ ಒಂದು ಸ್ಪರ್ಧೆಗೆ ಬಿದ್ದು ನೀವು ವ್ಯವಹಾರದಲ್ಲಿ ಮುಂದುವರೆದರೆ ಅದರಿಂದ ನಷ್ಟ ಆಗ್ತಕ್ಕಂಥದ್ದಿದೆ. ಹಾಗಾಗಿ ಆ ಹರಾಜಿನ ವ್ಯವಹಾರ ಖಂಡಿತವಾಗಿ ಬೇಡ ಅಂತ ಅರ್ಥ. ಸರ್ಕಾರದಿಂದ ಹರಾಜಾಗ್ತಕ್ಕಂತಹ ಭೂಮಿ ಅಥವಾ ವಸ್ತುಗಳು ಏನಾದರೂ ಬೇರೆ ಇದ್ದರೆ ಅದರಲ್ಲಿ ನೀವು ಭಾಗಿಗಳಾಗಿ ನಿಮಗೆ ಶುಭ ಇದೆ. ವಾಹನ ಮಾತ್ರ ಯಾವುದೇ ಕಾರಣಕ್ಕೂ ಬೇಡ ಅನ್ನುವಂತಹ ಅರ್ಥ. ನಿಮ್ಮ ಮನೆಯ ವಾತಾವರಣ ಬಹಳ ಚೆನ್ನಾಗಿರುತ್ತೆ, ಅದನ್ನು ಹಾಗೇ ಉಳಿಸ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಅಶಾಂತಿಯಾಗಲಿ ಅಥವಾ ನೆಮ್ಮದಿಗೆ ಭಂಗವಾಗಲಿ ಬರುವಂತಹ ಯಾವ ಕೆಲಸಗಳು ಕೂಡ ಆಗಬಾರದು ಅಂತಕ್ಕಂತಹ ಅರ್ಥ. ಆಸ್ತಿ ಅಥವಾ ಭೂಮಿ ಇದನ್ನ ಖರೀದಿ ಮಾಡ್ತಕ್ಕಂತಹ ಯೋಗ ಪಡೆಯುವಂತಹ ಒಂದು ಅವಕಾಶ ಈ ದಿವಸ ನಿಮಗೆ ಇರುವಂಥದ್ದಾಗಿರುತ್ತೆ. ಕುಲದೇವತಾ ಪ್ರಾರ್ಥನೆಯನ್ನು ಮಾಡಿ, ಕುಲದೇವತಾ ಅನುಗ್ರಹದಿಂದ ನಿಮ್ಮ ಇಷ್ಟಾರ್ಥಗಳು, ವ್ಯವಹಾರ ಸಿದ್ಧಿ ಎಲ್ಲವೂ ಕೂಡ ಆಗಲಿ, ಶುಭವಾಗಿ. ಕರ್ಕಾಟಕ ರಾಶಿ, ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿರುವಂಥವ್ರಿಗೆ, ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಬಹಳ ಯಶಸ್ಸು, ಶುಭ, ಗೌರವ ಸಿಕ್ಕುವಂತಹ ದಿವಸ ಇದು. ವಿನಾಕಾರಣ ಆರೋಗ್ಯ ಹಾಳಾಗಬಹುದು, ಜಾಗ್ರತೆಯನ್ನು ವಹಿಸಿ. ಏನೂ ಬೇಡದೇ ಇರತಕ್ಕಂತಹ ಪದಾರ್ಥಗಳನ್ನು ತಿಂದೇ ಇರಬಹುದು, ಆದರೂ ಕೂಡ ಗ್ರಹಗತಿಯ ದೃಷ್ಟಿಯಿಂದ ಆರೋಗ್ಯದಲ್ಲಿ ಇದ್ದಕ್ಕಿದ್ದ ಹಾಗೆ ಏರಿಳಿತಗಳಾಗಿ ಮನಸ್ಸಿಗೆ ಏನೋ ಒಂದು ರೀತಿಯ ಕಿರಿಕಿರಿ ಆಗ್ತಕ್ಕಂತಹ ಸಾಧ್ಯತೆಗಳಿದೆ. ನಿಮ್ಮ ಹಲವಾರು ದಿವಸದ ಕನಸು ನೆರವೇರ್ತಕ್ಕಂತಹ ಸೂಚನೆ. ಏನೋ ಆಗಿಬಿಡುತ್ತೆ ಅಂತಕ್ಕಂತಹ ಭ್ರಾಂತಿ ಬೇಡ. ಒಳ್ಳೆಯದಾಗುವಂತಹ ಸಮಯ ಬಂದಾಗ ತನ್ನಿಂದ ತಾನೇ ಎಲ್ಲವೂ ಕೂಡ ಕೈ ಹಿಡಿತಕ್ಕಂಥದ್ದಾಗತ್ತೆ. ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಇತ್ಯಾದಿಗಳನ್ನು ಬಳಸೋದ್ರ ಬಗ್ಗೆ ಸ್ವಲ್ಪ ಗಮನ ಇರಲಿ. ತದೇಕ ಚಿತ್ತರಾಗಿ ಅದನ್ನೆಲ್ಲ ಉಪಯೋಗ ಮಾಡ್ತಾ ಕಣ್ಣಿಗೋ ಅಥವಾ ನಿಮ್ಮ ಮನಸ್ಸಿನ ಮೇಲೋ ದುಷ್ಪರಿಣಾಮವನ್ನು ಬೀರುವ ಹಾಗೆ ಖಂಡಿತ ಮಾಡಿಕೊಳ್ಬೇಡಿ ಅಂತ ಅರ್ಥ. ಅದನ್ನೆಲ್ಲ ಅಗತ್ಯ ಇದ್ದಷ್ಟು ಮಾತ್ರ ಬಳಸಬೇಕು. ಅದಕ್ಕಿಂತ ಮೀರಿದಾಗ ನಮ್ಮ ಶರೀರದಲ್ಲಿ ಆಗ್ತಕ್ಕಂತಹ ತೊಂದರೆಗೆ ನಾವೇ ಕಾರಣವಾಗ್ತಕ್ಕಂಥದ್ದಿದೆ. ಕಣ್ಣು ಮತ್ತು ತಲೆನೋವಿನ ಸಮಸ್ಯೆ ಅಧಿಕವಾಗ್ತಕ್ಕಂಥದ್ದು, ಎಚ್ಚರಿಕೆಯನ್ನು ವಹಿಸಬೇಕು. ಬೇರೆಲ್ಲ ಕೆಲಸಕ್ಕೆ ಅದು ತೊಂದರೆಯನ್ನು ಮಾಡುತ್ತೆ. ಆ ಒಂದು ಚಿಂತನೆ ಇಲ್ಲದೆ ನಮ್ಮಷ್ಟಕ್ಕೆ ನಾವು ಅದನ್ನೆಲ್ಲ ಮರೆತು ಕೂತ್ರೆ ತೊಂದರೆ ಆಗ್ತಕ್ಕಂಥದ್ದು. ಅಶ್ವಿನಿ ದೇವತೆಗಳನ್ನು ಪ್ರಾರ್ಥನೆ ಮಾಡಿ, ಶುಭವಾಗ.
ಸಿಂಹರಾಶಿ, ಅತಿ ಮುಖ್ಯವಾದಂತಹ ಕೆಲಸ ನಿಮ್ಮ ಬೇಜವಾಬ್ದಾರಿತನದಿಂದ ಕೆಟ್ಟು ಹೋಗುತ್ತೆ. ಯಾವಾಗ ಜವಾಬ್ದಾರಿ ಇಲ್ಲದೆ ವರ್ತಿಸ್ತೀರೋ ಆಗ ನಿಮಗೆ ಹಿನ್ನಡೆ, ನಷ್ಟ, ಕಷ್ಟ ಎಲ್ಲವೂ ಕೂಡ ಸಾಲು ಸಾಲಾಗಿ ಒದಗಿ ಬರುವಂಥದ್ದಾಗುತ್ತೆ. ಹಣದ ನಷ್ಟವೂ ಕೂಡ ಆಗುವಂತಹ ಸೂಚನೆ ಇದೆ, ಎಚ್ಚರಿಕೆ ಇರಲಿ. ಅತಿಯಾದಂತಹ ಆತ್ಮವಿಶ್ವಾಸ ಒಳ್ಳೆಯದಲ್ಲ. ನಾನಿದನ್ನು ಸಾಧನೆ ಮಾಡೇ ಬಿಡ್ತೀನಿ ಅಂತಕ್ಕಂಥದ್ದು ಮಾಡಿ ಸಂತೋಷ, ಆದರೆ ಆಗೋದಕ್ಕೂ ಪೂರ್ವವಾಗಿ ನಾನೇ ಗೆದ್ದೆ ಅಂತ ಹೇಳಿ ಬೀಗುವಂಥದ್ದಿದೆಯಲ್ಲ, ಅದು ತೊಂದರೆಗೆ ಕಾರಣವಾಗುತ್ತೆ. ಮಾತೆಯರು ತಮ್ಮ ಆಸೆ ಆಕಾಂಕ್ಷೆಗಳನ್ನ ವ್ಯಕ್ತಪಡಿಸದೇ ಇದ್ರೆ ಬಹಳ ಒಳ್ಳೆಯದು. ಯಾಕೆ ಅಂತಂದ್ರೆ ಇವತ್ತು ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರುತ್ತೆ ಅಂತ ಹೇಳಿ ಹೇಳೋದು ಕಷ್ಟ ಸಾಧ್ಯ ಇದೆ. ಹಿಂದೆ ಖರೀದಿ ಮಾಡಿದಂತಹ ವಸ್ತುವಿನಿಂದ ಇವತ್ತು ನಿಷ್ಠುರಕ್ಕೊಳಗಾಗ್ತೀರಿ. ಎಷ್ಟೋ ದಿವಸ ಮನೆಯಲ್ಲಿ ಏನಂತಾರೋ ಅಂತ ಹೇಳಿ ಆ ವಸ್ತುವನ್ನು ಮುಚ್ಚಿಟ್ಟಿರಬಹುದು ಅಥವಾ ಬೇರೆ ಬೇರೆ ಕಾರಣಗಳನ್ನು ಹೇಳಿರಬಹುದು. ಆದರೆ ಆ ವಸ್ತುವಿನ ವಿಚಾರಕ್ಕೆ ಇವತ್ತು ನಿಷ್ಠುರವಾಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿದೆ. ಶಿವಲಿಂಗಕ್ಕೆ ತುಂಬೆ ಹೂವನ್ನು ಅರ್ಪಣೆ ಮಾಡಿ, ಶಿವನನ್ನ ವಿಶೇಷವಾಗಿ ಪ್ರಾರ್ಥನೆ ಮಾಡಿ, ಶುಭವಾಗಿ. ಕನ್ಯಾ ರಾಶಿ, ಯಾವುದೋ ವ್ಯವಹಾರದ ದೃಷ್ಟಿಯಿಂದ ಅಥವಾ ಮನೆಯ ಯೋಗಕ್ಷೇಮದ ದೃಷ್ಟಿಯಿಂದ ಹಿರಿಯರು ತೆಗೆದುಕೊಂಡಂತಹ ನಿರ್ಧಾರ ಏನಿದೆ ಅದು ಇಡೀ ಮನೆಯ ವಾತಾವರಣವನ್ನು ಕಲುಷಿತ ಮಾಡಿಬಿಡುತ್ತೆ. ದೊಡ್ಡವರ ಮಾತಿಗೆ ತಿರುಗಿ ಹೇಳದೇ ಇರತಕ್ಕಂಥದ್ದು, ಆ ಮಾತನ್ನು ಒಪ್ಪಿಯೂ ಒಪ್ಪದೆಯೂ ಇದ್ದರೂ ಕೂಡ ಆ ಮಾತು ಇಡೀ ಮನೆಗೆ ಮಾರಕವಾಗ್ತಕ್ಕಂಥದ್ದಾಗತ್ತೆ. ನಿಮ್ಮ ಕೋಪದ ಮೇಲೆ ಹಿಡ್ತಾ ಇರಬೇಕು. ಕೋಪ ಅನರ್ಥಕ್ಕೆ ಸಾಧನ. ಯಾವ ಕ್ಷಣದಲ್ಲಿ ಏನು ಬೇಕಾದರೂ ಕೂಡ ಕೋಪವಿರುವಾಗ ಮಾಡಬಹುದು ಅನ್ನುವಂಥದ್ದು. ನಿಮ್ಮ ತಾಳ್ಮೆ ಇದೆಯಲ್ಲ, ಅದು ಬಹಳ ಮುಖ್ಯವಾಗಿ ಕೆಲಸ ಮಾಡಬೇಕು. ತಾಳ್ಮೆಯನ್ನು ಕಳ್ಕೊಂಡ್ರಿ ಇಡೀ ದಿನ ವ್ಯರ್ಥವಾಗುತ್ತೆ. ಜೊತೆಗೆ ಆಗಬಾರದಂತಹ ಅನಾಹುತಗಳು, ಆಘಾತಗಳು ಆಗುವಂತಹ ಸಾಧ್ಯತೆ ಹೆಚ್ಚಿದೆ. ಯಾವುದೇ ಪರಿಸ್ಥಿತಿಯನ್ನು ವಿಕೋಪಕ್ಕೆ ಹೋಗೋದಕ್ಕೆ ಬಿಡಬೇಡಿ. ನಿಮ್ಮ ಹಿಡಿತದಲ್ಲಿರಬೇಕು. ಕೋಪ ಆಗಲಿ ಅಥವಾ ತಾಳ್ಮೆಯನ್ನು ಕಳ್ಕೊಳ್ತಕ್ಕಂಥದ್ದಾಗಲಿ, ಇವೆಲ್ಲ ನಿಮ್ಮ ಹಿಡಿತದಲ್ಲಿ ಇರಬೇಕಾದಂಥದ್ದು. ಮನೆಯವರು ತೆಗೆದುಕೊಂಡಂತಹ ನಿರ್ಧಾರದ ಬಗ್ಗೆ ಹೆಚ್ಚು ಗಮನವನ್ನು ಕೊಡಿ. ಯಾವ ರೀತಿಯ ನಿರ್ಧಾರವನ್ನು ಮಾಡಿದ್ದಾರೆ, ಇದರ ಆಗುಹೋಗುಗಳೇನು, ಸಾಧಕ ಬಾಧಕಗಳೇನು, ಇದರಿಂದ ಏನು ಅಚಾತುರ್ಯಗಳು ನಡೀಬಹುದು, ಇವೆಲ್ಲವೂ ಕೂಡ ನಿಮ್ಮ ಗಮನದಲ್ಲಿರಬೇಕಾದಂಥದ್ದು. ಕೆಂಪು ಹೂವಿನಿಂದ ಕಾಳಿಕಾದೇವಿಯನ್ನು ಅರ್ಚನೆ ಮಾಡಿ, ಪ್ರಾರ್ಥನೆ ಮಾಡಿ, ನಿಮ್ಮ ಇಷ್ಟಾರ್ಥಗಳು ನೆರವೇರಲಿ. ಶುಭವಾಗಿ. ತುಲಾರಾಶಿ, ಮಕ್ಕಳು ನಿಮ್ಮ ಬಗ್ಗೆ, ನಿಮ್ಮ ವಿಚಾರದ ಬಗ್ಗೆ, ನಿಮ್ಮ ನಡವಳಿಕೆಯ ಬಗ್ಗೆ ಬಹಳ ಬೇಸತ್ತು ದೂರವಾಗಬಹುದು. ಎಚ್ಚರಿಕೆ ಇರಲಿ. ಮಕ್ಕಳನ್ನ ಸಮಾಧಾನದಿಂದ ಅಥವಾ ಮಕ್ಕಳಿಗೆ ಒಳ್ಳೆಯ ಬೋಧನೆಯನ್ನು ಮಾಡೋದ್ರಿಂದ, ಉತ್ತಮವಾದಂತಹ ನಡವಳಿಕೆಯಿಂದ, ಪ್ರೀತಿಯಿಂದ ಅವರ ಮನಸ್ಸನ್ನು ಗೆಲ್ಲಬೇಕೇ ಹೊರತು ಎಲ್ಲವೂ ಕೂಡ ಕೋಪದಿಂದ ಆಗತ್ತೆ ಅನ್ನುವಂಥದ್ದು ತಪ್ಪಾಗತ್ತೆ. ಈ ದಿವಸ ಅಗತ್ಯವಾಗಿ ವಿಶ್ರಾಂತಿಯನ್ನು ಮಾಡಿ, ದೇಹಕ್ಕೆ ಮನಸ್ಸಿಗೆ ವಿಶ್ರಾಂತಿಯ ಅವಶ್ಯಕತೆ ಇದೆ ಅಂತಕ್ಕಂತಹದ್ದು ಗೊತ್ತಾಗ್ತಾ ಇದೆ. ಆರೋಗ್ಯದ ಸಮಸ್ಯೆ ಕಾಡುವಂತಹ ಸೂಚನೆ ಇರುವುದರಿಂದ ಆದಷ್ಟು ನೀವು ವಿರಾಮವನ್ನು ಮಾಡಿದರೆ ಅಥವಾ ಸ್ವಲ್ಪ ವಿಶ್ರಾಂತಿಯನ್ನು ಮಾಡಿದರೆ ದೇಹಕ್ಕೆ ಸ್ವಲ್ಪ ಬಲ ಬರಬಹುದು ಅಂತ ಹೇಳಬಹುದು. ಹಿಂದೆ ಸೇವನೆ ಮಾಡಿದಂತಹ ಆಹಾರ ವಿಷವಾಗಿ ಪರಿವರ್ತನೆಯಾಗಿ, ಅಂದರೆ ಫುಡ್ ಪಾಯ್ಸನ್ ಅಂತ ಏನು ಹೇಳ್ತೀವಿ, ಆ ರೀತಿಯಾಗಿ ನಿಮಗೆ ಒಂದಷ್ಟು ಕಷ್ಟಕ್ಕೆ ಕಾರಣವಾಗುತ್ತೆ. ಮನೆಯ ಮದ್ದನ್ನು ಉಪಯೋಗ ಮಾಡಿಕೊಂಡ್ರೆ ಗುಣಮುಖರಾಗ್ತಕ್ಕಂತಹ ಸಾಧ್ಯತೆ ಇದೆ. ವಿಶೇಷವಾದಂತಹ ಆರೋಗ್ಯ ಕಾಳಜಿ ನಿಮ್ಮದಾಗಬೇಕು ಅಂತಕ್ಕಂತಹದ್ದು. ಮೂಕಾಂಬಿಕಾ ದೇವಿಯನ್ನ ಧ್ಯಾನ ಮಾಡಿ ಶುಭವಾಗಿ. ವೃಶ್ಚಿಕ ರಾಶಿ ಈ ದಿವಸ ಒಳ್ಳೆಯ ವಿಚಾರಗಳಿಂದ ಪ್ರಾರಂಭವಾಗುತ್ತೆ. ಬೆಳಗ್ಗೆ ಎದ್ದಾಗಿನಿಂದ ಉತ್ತಮವಾದಂತಹ ವಿಚಾರಗಳ ಚರ್ಚೆ, ಮಾತುಕತೆ ನಡೀತಕ್ಕಂತಹದ್ದು. ಮನಸ್ಸಿಗೆ ಏನೋ ಒಂದು ರೀತಿಯ ಸಮಾಧಾನ, ಆತಂಕವನ್ನು ದೂರ ಮಾಡಿಕೊಳ್ತಕ್ಕಂತಹ ಒಂದು ಸಾಧನ ಸಿಕ್ತು ಅನ್ನುವಂತಹ ಅನುಭವ ನಿಮಗೆ ಆಗುವಂತಹದ್ದು. ನಿಮ್ಮ ಕೆಲಸ ಕಾರ್ಯಗಳ ಗುಣಮಟ್ಟ ಹೆಚ್ಚಾಗ್ತಕ್ಕಂತಹದ್ದಿದೆ. ಯಾವಾಗ ನೀವು ಬಹಳ ಚಿಂತಿತರಾಗಿ ಒಂದೇ ಒಂದು ವಿಚಾರವನ್ನು ಕೂಡ ಆಚೆ ಈಚೆ ಹೋಗದೇ ಇರುವ ಹಾಗೆ ಬಹಳ ಅಚ್ಚುಕಟ್ಟಾಗಿ ಕೆಲಸವನ್ನು ನಿರ್ವಹಿಸುವಾಗ ಅದರ ಕೀರ್ತಿ, ಲಾಭ ನಿಮ್ದಾಗ್ತಕ್ಕಂಥದ್ದು. ವಿದ್ಯಾರ್ಥಿಗಳು ಶಿಕ್ಷಣದಲ್ಲಿ ಒಂದಷ್ಟು ಪ್ರಗತಿಯನ್ನು ಕಾಣಲಿಕ್ಕೆ ಅವಕಾಶಗಳಾಗತ್ತೆ. ಹಿರಿಯರ ಆಶೀರ್ವಾದ ಮತ್ತು ಮಾರ್ಗದರ್ಶನವನ್ನು ವಿಶೇಷವಾಗಿ ಪಡ್ಕೊಳ್ಬೇಕಾದಂಥದ್ದು ಅತಿ ಮುಖ್ಯವಾದಂಥದ್ದು. ಕಾಳಿಕಾದೇವಿಯನ್ನ ಪ್ರಾರ್ಥನೆ ಮಾಡಿ ಶುಭವಾಗಿ. ಧನುರ್ರಾಶಿ ಯಾವುದೇ ಪರಿಸ್ಥಿತಿಯಲ್ಲೂ ಕೂಡ ಉದ್ವಿಗ್ನಕ್ಕೆ, ಉದ್ವೇಗಕ್ಕೆ ಒಳಗಾಗಬೇಡಿ ಅಂತಕ್ಕಂತಹ ಸಾತ್ವಿಕ ಸಲಹೆ. ನಿಮ್ಮ ಮನಸ್ಸು ತುಂಬ ಶಾಂತ ಸ್ಥಿತಿಯಲ್ಲಿರಬೇಕು. ಮನಸ್ಸು ಹದಗೆಡ್ತು ಅಥವಾ ಮನಸ್ಸು ಕಿರಿಕಿರಿಯಾಯಿತು ಅಂತಾದರೆ ಎಲ್ಲ ಕೆಲಸಗಳು ಕೂಡ ಕೆಟ್ಟು ಹೋಗ್ತಕ್ಕಂಥದ್ದಿದೆ. ಮನೆಯ ದಿನನಿತ್ಯದ ಖರ್ಚಿಗೂ ಕೂಡ ತೊಂದರೆಯಾಗ್ತಕ್ಕಂತಹ ಸಾಧ್ಯತೆ ಕೆಲವರಿಗಾಗತ್ತೆ. ಆದರೆ ಪೂರ್ವಭಾವಿಯಾಗಿ ಮುನ್ನೆಚ್ಚರಿಕೆಯಾಗಿ ಅದನ್ನು ಗಮನಿಸಿಕೊಂಡು ಆಪದ್ಧನ ಅಂತ ಹೇಳಿ ಯಾರು ಇಟ್ಕೊಂಡಿರ್ತೀರಿ ಅವರಿಗೆ ಸ್ವಲ್ಪ ಅನುಕೂಲವಾಗ್ತಕ್ಕಂಥದ್ದು. ಉದ್ವಿಗ್ನ ಪರಿಸ್ಥಿತಿ ಏರ್ಪಟ್ಟಾಗ ಅದನ್ನು ನಿಯಂತ್ರಣ ಮಾಡೋದಕ್ಕೆ ನಿಮ್ಮ ಹತ್ರ ಸಾಧ್ಯ ಆಗದೇ ಇರಬಹುದು ಇವತ್ತು. ಅದಕ್ಕೋಸ್ಕರವಾಗಿ ನೋವನ್ನು, ಬೇಸರವನ್ನು ವ್ಯಕ್ತಪಡಿಸ್ತೀರಿ, ಆದರೆ ಪ್ರಯೋಜನ ಏನೂ ಇಲ್ಲ ಅಂತ ಹೇಳಿ ಹೇಳಬೇಕು. ಹಣದ ವಿಚಾರದಲ್ಲಿ ತುಂಬ ಎಚ್ಚರಿಕೆ ಇರಬೇಕು. ಏನೋ ವ್ಯತ್ಯಾಸಗಳಾಗ್ತಕ್ಕಂಥದ್ದು, ನಷ್ಟಕ್ಕೆ ಕಷ್ಟಕ್ಕೆ ಗುರಿಯಾಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿದೆ. ಸ್ವಾರ್ಥಿಗಳ ಮಾತಿಗೆ ಮರುಳಾಗಿ ನೀವು ನಿಮ್ಮ ಹಣವನ್ನು ಕಳ್ಕೊಳ್ತಕ್ಕಂತಹ ಸಾಧ್ಯತೆ ಇದೆ. ಯಾವುದೋ ಒಂದು ಆಸೆಯನ್ನು ತೋರಿಸ್ತಾರೆ, ಇನ್ಯಾವುದೋ ಜಾಹೀರಾತನ್ನು ಹೇಳ್ತಾರೆ ಅನ್ನೋ ತೋರಿಸ್ತಾರೆ, ನೀವು ಅದರಿಂದ ಪ್ರಭಾವಿತರಾಗಿ ಹಣ ಹೂಡಿಕೆಯನ್ನು ಮಾಡುವಂಥದ್ದು, ನಂಬದಲೇ ವ್ಯಕ್ತಿಯನ್ನ ನೀವು ನಂಬಿ ಹಣವನ್ನು ಕೊಡ್ತಕ್ಕಂಥದ್ದು ನಷ್ಟಕ್ಕೆ ಕಾರಣವಾಗುತ್ತೆ. ಧನಲಕ್ಷ್ಮಿಯನ್ನ ಪ್ರಾರ್ಥನೆ ಮಾಡಿ ಶುಭವಾಗಿ.
ಮಕರ ರಾಶಿ, ನಿಮ್ಮ ವೃತ್ತಿಯಲ್ಲಿ ಬಹಳ ಕಗ್ಗಂಟಾದಂತಹ ಕೆಲವು ಕೆಲಸಗಳು, ಗೊಂದಲಮಯವಾದಂತಹ ಕೆಲವು ಕೆಲಸಗಳು ನಿಧಾನವಾಗಿ ಇತ್ಯರ್ಥವಾಗ್ತಕ್ಕಂತಹ ದಿವಸವಾಗತ್ತೆ. ಆ ಕೆಲಸಗಳೆಲ್ಲವೂ ಕೂಡ ಪೂರ್ಣವಾಗತ್ತೆ ಅಂತ ಹೇಳುವಂತಹ ಸಮಯ. ಯಾವುದೇ ಒಳ್ಳೆ ಕೆಲಸಕ್ಕೆ ಕೈ ಹಾಕಿದರೂ ಕೂಡ ಶುಭವಾಗುವಂತಹ ಸೂಚನೆಗಳು ಈ ದಿವಸ ನಿಮಗೆ ಕಾಣ್ತಾ ಇರುವಂತಹದ್ದು. ನಿಮ್ಮ ಬಿಡುವಿಲ್ಲದೆ ಇರತಕ್ಕಂತಹ ಕೆಲಸದ ನಡುವೆಯೂ ಕೂಡ ಸ್ನೇಹಿತರು ಮತ್ತು ಕುಟುಂಬದವರು ನಿಮ್ಮ ಬಗ್ಗೆ ವಿಶೇಷವಾದಂತಹ ಕಾಳಜಿಯನ್ನು ವಹಿಸೋದಕ್ಕೆ ಅದು ಕಾರಣವಾಗುತ್ತೆ ಅಂತ ಹೇಳಬೇಕು. ನಿಮ್ಮ ಕುಟುಂಬದ ಜೊತೆ ಮೌಲ್ಯಯುತ ಸಮಯವನ್ನು ಕಳೆಯೋದಕ್ಕೆ ಅವಕಾಶ ಇದೆ, ಆದರೆ ನಿಮಗೆ ಸಮಯದ ಅಭಾವವೇನೋ ಅಂತ ಹೇಳಿ ಕಾಣಿಸುವ ಹಾಗೆ ಆಗ್ತಕ್ಕಂತಹದ್ದು. ದಿನಪೂರ್ತಿ ಬಿಡುವಿಲ್ಲದೆ ಇರತಕ್ಕಂತಹ ಕೆಲಸಗಳಲ್ಲಿ ಮಗ್ನರಾಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿದೆ ಅಂತ ಅರ್ಥ. ಪರಶುರಾಮನನ್ನ ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ. ಕುಂಭರಾಶಿ, ಪರಸ್ಪರ ವಿವಾಹದ ವಿಚಾರಕ್ಕೆ ಒಂದಷ್ಟು ಚರ್ಚೆಗಳು ನಡೀತಾ ಇದ್ದು, ಅಪೇಕ್ಷೆಗಳು ತಮ್ಮ ವೈಯಕ್ತಿಕವಾದಂತಹ ವಿಚಾರಕ್ಕೆ ಎಲ್ಲ ಒಂದು ರೀತಿಯಲ್ಲಿ ಕಟಿಬದ್ಧರಾಗಿ ವಿವಾಹ ಅಪೇಕ್ಷೆಯನ್ನು ಹೊಂದಿದ್ದು, ಆ ವಿವಾಹಕ್ಕೆ ಏನಾದರೂ ನೀವು ಹೋದರೆ ಮಧ್ಯದಲ್ಲಿ ಸಹಾಯ ಮಾಡೋದಕ್ಕೆ ಅಥವಾ ಇನ್ಯಾವುದೋ ಒಂದು ರೀತಿಯ ಕಾನೂನಾತ್ಮಕವಾದಂತಹ ಒಂದು ರಕ್ಷಣೆಯನ್ನು ಒದಗಿಸಲಿಕ್ಕೆ ಹೋದರೆ ನಿಮಗೆ ಅವಕಾಶಗಳು ಬಹಳ ಹೆಚ್ಚಾಗಿ ಸಿಕ್ಕತ್ತೆ, ಆದರೆ ಅಷ್ಟೇ ಅವಮಾನಗಳಿರುತ್ತೆ. ಎಚ್ಚರಿಕೆ. ಬೇರೆಯವರು ಇಲ್ಲದೆ ನಿಮ್ಮನ್ನು ಆಹ್ವಾನ ಮಾಡ್ತಾ ಇದ್ದಾರೆ ಅನ್ನುವಂತಹ ವಿಚಾರವನ್ನ ನೀವು ತಿಳಿಬೇಕಾದಂಥದ್ದಿದೆ. ನಿಮ್ಮ ಕೋಪ ನಿಯಂತ್ರಣದಲ್ಲಿ ಇರಲಿ. ಜೊತೆಗೆ ಯಾರಿಗೂ ಕೂಡ ಮನಸ್ಸಿಗೆ ನೋವಾಗುವಂತಹ ರೀತಿಯಲ್ಲಿ ನಡ್ಕೊಳ್ಳುವಂಥದ್ದು ಬೇಡ. ಅವರವರ ಕರ್ಮ, ಅವರವರ ಫಲ ಅವರವರಿಗೆ. ನಿಮ್ಮಿಂದ ಯಾರಿಗೂ ಕೂಡ ನೋವಾಗ್ತಕ್ಕಂಥದ್ದು ಖಂಡಿತವಾಗಿ ಬೇಡ ಅಂತ ಅರ್ಥ. ನಿಮ್ಮ ಕುಟುಂಬಕ್ಕೆ ನಿಮ್ಮಿಂದ ಆನಂದ, ಸೌಖ್ಯ ಎಲ್ಲವೂ ಕೂಡ ಸಿಕ್ಕುವಂತಹ ದಿವಸ. ಕೆಟ್ಟ ಭಾಷೆಯನ್ನ ಬಳಸಬೇಡಿ. ಮಾತಾಡುವಾಗ ಯಾವುದೋ ಬೈಗುಳದಿಂದ ನಿಮಗೆ ಆ ಅಸ್ತು ಅನ್ನುವಂತಹದ್ದಾಗ್ಬಿಟ್ರೆ ಜೀವನ ಪೂರ್ತಿ ಹಾಗೆ ನರಳಬೇಕಾದಂಥದ್ದಿರುತ್ತೆ. ವಿಕಲಚೇತನರಿಗೆ ಹಣ್ಣನ್ನು ನೀಡಿ ಅವರಿಗೆ ಶುಭವನ್ನು ಹಾರೈಸಿ ಶುಭವಾಗಿ. ಕೊನೆಯದಾಗಿ ಮೀನರಾಶಿ, ನಿಮ್ಮ ಪ್ರತಿಭೆ ಅಥವಾ ನಿಮ್ಮಲ್ಲಿರ್ತಕ್ಕಂತಹ ವಿದ್ಯೆ ಬುದ್ಧಿಗೆ ಪುರಸ್ಕಾರ ಸಿಕ್ಕುವಂತಹ ದಿವಸ. ಸಂಘ ಸಂಸ್ಥೆಗಳನ್ನು ಆರಂಭ ಮಾಡೋದಕ್ಕೆ ಬಹಳ ಉತ್ತಮವಾದಂತಹ ದಿವಸವಾಗಿರುತ್ತೆ. ಆರ್ಥಿಕವಾಗಿಯೂ ಕೂಡ ಒಂದಷ್ಟು ಸಹಾಯ ಅಥವಾ ಒಂದಷ್ಟು ಒಳಿತು ಅಂತಕ್ಕಂತಹದ್ದು ನಿಮ್ಮ ಪಾಲಿಗೆ ಈ ದಿವಸ ಇರುವಂತಹದ್ದು. ಸಂಬಂಧಿಕರ ಮೇಲೆ ಅಥವಾ ಸಂಬಂಧಿಕರ ಜೊತೆಯಲ್ಲಿ ದೊಡ್ಡ ದೊಡ್ಡ ಕೆಲಸಗಳಲ್ಲಿ ಭಾಗಿಗಳಾಗ್ತಕ್ಕಂತಹ ಸಾಧ್ಯತೆಯೂ ಕೂಡ ಹೆಚ್ಚಾಗಿ ಕಾಣುವಂಥದ್ದಿದೆ. ದೂರ ದೂರಿಗೆ ಪ್ರಯಾಣವನ್ನು ಮಾಡಬಹುದು ಅಥವಾ ಆ ಪ್ರಯಾಣದಿಂದಲೂ ಕೂಡ ಒಂದಷ್ಟು ಲಾಭವನ್ನು ಪಡೀಲಿಕ್ಕೆ ಅವಕಾಶಗಳಾಗ್ತಕ್ಕಂಥದ್ದು. ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ ಶುಭವಾದಂತಹ ದಿವಸ ಇದಾಗಿದೆ. ಮಾಧ್ಯಮದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಜೊತೆಗೆ ವಿಶೇಷವಾಗಿ ಸಮಾಜಮುಖಿಯಾಗಿ ಕಾರ್ಯಕ್ರಮವನ್ನು ಕಾಳಜಿಯನ್ನು ಮಾಡ್ತಕ್ಕಂಥವರಿಗೆ ಶುಭ ಇರತಕ್ಕಂತಹ ದಿವಸ. ಪಕ್ಷಿಗಳಿಗೆ ಆಹಾರ ಮತ್ತು ನೀರನ್ನು ಕೊಡಿ, ಶುಭವಾಗಿ.